Hi friends, welcome to my new channel.
Happy
P Sankranti.
So ಇದು ನನ್ನ ಫಸ್ಟ್ ವ್ಲಾಗ್. ಇವತ್ತು ಸಂಕ್ರಾಂತಿ ಹಬ್ಬ ಇರೋದ್ರಿಂದ ನಾವು ಶೇಂಗಾ ಹೋಳಿಗೆನ ಮಾಡ್ತಾಯಿದ್ದೀವಿ. ಅಲ್ಲಿಂದ ನಾವು ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಂ, ಫೈನಲಿ ಹೋಳಿಗೆ ಸ್ಟಾರ್ಟ್ ಮಾಡಿದೆ. ನನ್ನ ಡ್ರೆಸ್, ನನ್ನ ಅವತಾರದ ಮೇಲೆ ಏನೂ ಡಿಸೈಡ್ ಮಾಡೋಕ್ಕೆ ಹೋಗಬೇಡಿ. ಅವತ್ತಿನ ದಿನ ತುಂಬಾ ಸುಸ್ತಾಗಿತ್ತು ಅಂಥೇಳಿ ಯಾವ ಅವತಾರದಲ್ಲಿದ್ನೋ ಅದರೊಳಗೆ ವಿಡಿಯೋ ಮಾಡಿದ್ದೀನಿ. ಏನು ಗೊತ್ತಾ, ನನಗೆ ಒಬ್ಬಳೇ ಅಡುಗೆ ಮಾಡ್ತಿರ್ತೀನಲ್ಲ, ಬೋರ್ ಆಗುತ್ತೆ ಒಬ್ಬಳೇ ನಿಂತ್ಕೊಂಡು ಮಾಡೋದಕ್ಕಂತ. ಅವಾಗವಾಗ ಈ ಥರ ಮಂಗ ಥರ ಮಾಡ್ತಿರ್ತೀನಿ. ಏನಂದರೆ ನಮ್ಮ ಪತಿ ದೇವರಿಗೆ ಶೇಂಗಾ ಹೋಳಿಗೆ ಅಂದರೆ ಭಾಳನೇ ಇಷ್ಟ. ಅದಕ್ಕೆ ಕಲ್ತ್ಕೊಂಡು ಅವಾಗವಾಗ ಮಾಡ್ತಿರ್ತೀನಿ, ಫ್ರೀ ಇದ್ದಾಗ ಹೀಗೆಲ್ಲ ಮಾಡ್ತಿರ್ತೀನಿ. ಬಟ್ ಈಗ ಮಾಡಿರೋದು ಹಬ್ಬದ ಸಲುವಾಗಿ. ಫೈನಲಿ ಇಲ್ಲಿ ಎಷ್ಟು ಹೋಳಿಗೆ ಕಾಣಿಸ್ತಿದಾವೋ ಅಷ್ಟು ಹೋಳಿಗೆನ ಮಾಡಿದ್ದೀನಿ. ಓ ಮಾಯ್ ದೇವರೇ, ಈ ಹೋಳಿಗೆನ ನೋಡಿದರೆ ನೀವು ಭಾಳನೇ ನಗ್ತೀರಾ. ಒಂದು ಹೋಳಿಗೆ ಪೂರ್ತಿ ಹರಿದು ಡಿಸೈನ್ ಡಿಸೈನ್ ಮಾಡಿಬಿಟ್ಟಿದ್ದೀನಿ. ಹಿ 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 ಹಿ. ಇವತ್ತು ಎಳ್ಳನ್ನು ಕುಟ್ಟಿ ಎಣ್ಣೆಲಿ ಮಿಕ್ಸ್ ಮಾಡಿಕೊಂಡು ಹಚ್ಕೊಂಡು ಸ್ನಾನ ಮಾಡಬೇಕು. ಅದಕ್ಕೆ ನಮ್ಮ ಪತಿ ದೇವರಿಗೆ ಎಳ್ಳನ್ನು ಕುಟ್ಟೋ ಕೆಲಸ ಹಚ್ಚಿದ್ದೀನಿ. ಇಲ್ಲಿ ಅಪ್ಪ ಮಗಳು ಇಬ್ಬರು ಕುಂತು ಎಳ್ಳನ್ನ ಕಟ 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 ಅಂತ ಕುಟ್ತಾ ಇದ್ದಾರೆ.
ಹ್ಮ್
ಈಗ ಈ ಎಣ್ಣೆನ ನಮ್ಮ ಜಾನು ಮೇಡಮ್ಗೆ ಹಚ್ಚಿ ಬಿಸಿಲಿಗೆ ಸ್ವಲ್ಪ ಹೊತ್ತು ಕುಂದಿರ್ಸ್ಬೇಕು ಅಂತ ಯೋಚನೆ.
ಜಾನು, ಏನ್ ಮಾಡ್ತೀಯ?
ಇವತ್ತು ಎಲ್ಲರಿಗೂ ಗೊತ್ತಿರೋ ಹಾಗೆ ಎಲ್ಲ ಥರ ಕಾಳು ತರಕಾರಿ ಎಲ್ಲ ಮಿಕ್ಸ್ ಮಾಡಿ ಪಲ್ಯ ಮಾಡ್ತೀವಲ್ವ, ಅದನ್ನೇ ನಾನು ಮಾಡ್ತಾ ಇದ್ದೀನಿ. ಆಹಾ, ಹಚ್ಚಿ ಕಳ್ಳಿ. ಸ್ವಲ್ಪ ನನಗೆ ಅಡುಗೆ ಮಾಡಬೇಕಾದ್ರೆ ಎಲ್ಲನೂ ತಿನ್ಕೊಳ್ತಾ ಮಾಡೋದು ಸ್ವಲ್ಪ ಚಟ, ಅದಕ್ಕೆ ಅವಾಗವಾಗ ತಿಂತಾ ಇರ್ತೀನಿ. ಹಾಂ, ಈಗ ಎಲ್ಲ ಥರ ತರಕಾರಿ ಪಲ್ಯ ಎಲ್ಲ ಎಲ್ಲನೂ ಒಂದು ಕಡೆ ಜೋಡಿಸಿಟ್ಕೋತಿದ್ದೀನಿ, ಮತ್ತೆ ಕನ್ಫ್ಯೂಸ್ ಆಗಿ ಎಲ್ಲ ಮರಿಬಾರ್ದು ಅಂತ. ಒಂದೇ ಕಡೆ ಇಟ್ಕೊಂಡೆ ಅಂದರೆ ಎಲ್ಲನೂ ಪಲ್ಯ ಒಳಗಡೆ ಹೋಗ್ತವೆ, ಇಲ್ಲ ಅಂದರೆ ಮಿಸ್ ಮಾಡಿಬಿಡ್ತೀನಿ. Wow, colourful plate. ಈಗ ಸ್ಟಾರ್ಟ್ ಮಾಡುವ.
ಈ ಗ್ಯಾಪಲ್ಲಿ ಬರ್ತಾಳೆ ಈಗ ನನ್ನ ಮಗಳು ಮೇಡಮ್.
ಆಹಾ, ಅಲ್ಲಿ ನೋಡ್ರಪ್ಪ ಹಿಂದೆ ನನ್ನ ಬಿಟ್ಟೆ ತಿಂತಿದ್ದಾರೆ ಇಬ್ಬರು ಅಪ್ಪ ಮಗಳು. ಹ್ಞೂ, ಆಹಾ ಹಾ ಹಾ, ಖುಷಿ ನೋಡು. ಈಗ ನಮ್ಮ ಮಸಾಲೆ ಖಾರವನ್ನು ಹಾಕುವ.
ಖಾರ ಜಾಸ್ತಿ ಬೇಕು ಅಂತ ಎರಡು ಚಮಚ ಹಾಕಿದ್ದೀನಿ. ಈಗ ಬೆಲ್ಲ, ರುಚಿಗೆ ತಕ್ಕಷ್ಟು ಬೆಲ್ಲ. ಗ್ಯಾಪಲ್ಲಿ ನನ್ನ ಮಗಳಿಗೆ ಸೌತೆಕಾಯಿ ಬೇಕಂತೆ, ಅದ್ರ ಸಲುವಾಗಿ ಕಟ್ ಮಾಡಿಕೊಡ್ತಿದ್ದೀನಿ ಅವಳಿಗೆ. ಹಾಗೆ ನಾನು ಸ್ವಲ್ಪ ತಿಂದೆ. ಆಫ್ಟರ್ ಲಾಂಗ್ ಟೈಮ್ ನಮ್ಮ ಪಲ್ಯ ರೆಡಿಯಾಗಿದೆ. ಹಾಂ ಹ್ಞೂ ನಾನಿಲ್ಲಿ ಹಬ್ಬದ ಅಡುಗೆ ಮಾಡ್ತಿದ್ದೀನಿ. ನಮ್ಮ ಮನೆ ದೇವ್ರು ಏನು ಮಾಡ್ತಿದ್ದಾರೆ ಗೊತ್ತಾ? ಅಲ್ಲಿ ನೋಡಿ, ಹಬ್ಬದ ದಿನ ಸ್ಯಾಟರ್ಡೆ ರಜೆ ಇದ್ದರೂ ಸಮೇತ ವರ್ಕ್ ವರ್ಕ್ ವರ್ಕ್. ಹಿ ಹಿ ಹಿ. ಚಟ್ನಿ ಮಾಡಬೇಕು ಅಂತ ಮಿಕ್ಸರ್ ತೆಗೆದ್ರೆ ಕರೆಂಟಪ್ಪ ಕೈ ಕೊಟ್ಬಿಡೋದ. ಕರೆಂಟ್ ಇವತ್ತು ಭಾಳ ಕಾಡ್ತು ನಮಗೆ. ಫೈನಲಿ ಅದನ್ನು ನಾನೇ ಏನೋ ಒಂದು ಮಾಡ್ತೀನಿ ಕೈಯಲ್ಲಿ. ಲಾಸ್ಟ್ಲಿ ಸಜ್ಜೆ ರೊಟ್ಟಿ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಮಾಡ್ತಿರೋದು ಅದನ್ನ. ಹೆಂಗೆ ಬರುತ್ತೋ ಗೊತ್ತಿಲ್ಲ, ಮಾಡ್ತೀನೋ ಇಲ್ಲ ಅದನ್ನೂ ಗೊತ್ತಿಲ್ಲ, ಟ್ರೈ ಮಾಡುವ. ಹ್ಯಾಪಿ ಸಂಕ್ರಾಂತಿ.
ಪಿ ಸಂಕ್ರಾಂತಿ.
ಬಂದಿಲ್ಲ.
ಬರ್ತೆ.
ನಾನು ಬರ್ತೇನೆ.
ಸ್ವಲ್ಪ ಇದು ಇದು ಅದು.
ಸ್ವಲ್ಪ.
ನಾನು ಬರ್ತೀನಿ.